ನೀವು ಯಾವ ರೀತಿ ಇದನ್ನ ಮೂಡ ಹಗರಣ ಆಗಿರ್ಬೋದು ಮತ್ತೆ ನಾಗೇಂದ್ರ ಅವರ ಹಗರಣ ಆಗಿರ್ಬೋದು, ಯಾವ ರೀತಿ ನೀವು ಇದರಲ್ಲಿ ಪಾದಯಾತ್ರೆ ಮೂಲಕ
ನೋಡಿ, ನಾನು ಪ್ರತಿಯೊಂದು ಕಡೆ ಒಂದು ವಿಷಯ ಹೇಳ್ತಾ ಇರ್ತೇನೆ. ನಾವು ಯಾವುದೇ ಒಂದು ವಿಷಯದಲ್ಲಿ ಭಗವಂತ ನಮ್ಮನ್ನು ಕ್ಷಮಿಸಬಹುದು ಯಾರಾದ್ರೂ ಒಂದು ತಪ್ಪು ಮಾಡಿದ್ರೆ, ಆದ್ರೆ ಕರ್ಮ ನಮ್ಮನ್ನ ಬಿಡಲ್ಲ ಸರ್. ಅರ್ಥ ಆಯ್ತಾ? ಕರ್ಮ ಯಾರನ್ನ ಬಿಡಲ್ಲ ಸರ್. ನಾವು ತಪ್ಪು ಮಾಡಿದ್ರೆ ದೇವ್ರು ಕ್ಷಮಿಸ್ತಾನೆ, ಆದ್ರೆ ನಮ್ ಕರ್ಮ ನಮ್ಮನ್ನ ಹಿಂಬಾಲಿಸುತ್ತೆ. ಹಾಗಾಗಿ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳು ಹಗರಣದಲ್ಲಿ ಅವ್ರು ಸಿಲುಕಾಕೊಂಡಿದ್ದಾರೆ. ನಾನು ಈ ಹಿಂದೆ ಕೂಡ ಹೇಳ್ತೇನೆ, ನಾನು ಗೌರವದಿಂದ ಈ ಇಳಿ ವಯಸ್ಸಲ್ಲಿ ಕೊನೆ ಗಳಿಗೆಯಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಅವ್ರ ಕಪ್ಪು ಚುಕ್ಕೆಯನ್ನ ಮತ್ತೆ ಅವರು ಒಂದು ರಾಜಕೀಯ ಜೀವನದಲ್ಲಿ ಅವರು ಬರಮಾಡ್ಕೊಳ್ಳೋದಕ್ಕಿಂತ ಕೂಡ ಅವರು ಸ್ವಚ್ಛಂದವಾಗಿ ರಾಜೀನಾಮೆಯನ್ನು ಕೊಟ್ಟು ಇವತ್ತು ತನಿಖೆಯನ್ನು ಎದುರಿಸುವಂತ ಒಂದು ಪ್ರಾಮಾಣಿಕ ಪ್ರಯತ್ನ ಅವ್ರು ಮಾಡಿದ್ರೆ ಇತಿಹಾಸ ಪುಟದಲ್ಲಿ ಅವ್ರು ಉಳಿತಾರೆ. ಇಲ್ಲ ಅಂತಂದ್ರೆ ಅವರೊಬ್ಬ ಖಳನಾಯಕರಾಗಿ ಕರ್ನಾಟಕ ರಾಜ್ಯದಲ್ಲಿ ಉಳ್ಕೊಳ್ತಾರೆ ಅಷ್ಟೇ.
ನೀವು ಯಾವ ರೀತಿ ಇದನ್ನ ಮೂಡ ಹಗರಣ ಆಗಿರ್ಬೋದು ಮತ್ತೆ ನಾಗೇಂದ್ರ ಅವರ ಹಗರಣ ಆಗಿರ್ಬೋದು, ಯಾವ ರೀತಿ ನೀವು ಇದರಲ್ಲಿ ಪಾದಯಾತ್ರೆ ಮೂಲಕ?
ನೋಡಿ, ನಾನು ಪ್ರತಿಯೊಂದು ಕಡೆ ಒಂದು ವಿಷಯ ಹೇಳ್ತಾ ಇರ್ತೇನೆ. ನಾವು ಯಾವುದೇ ಒಂದು ವಿಷಯದಲ್ಲಿ ಭಗವಂತ ನಮ್ಮನ್ನು ಕ್ಷಮಿಸಬಹುದು ಯಾರಾದ್ರೂ ಒಂದು ತಪ್ಪು ಮಾಡಿದ್ರೆ, ಆದ್ರೆ ಕರ್ಮ ನಮ್ಮನ್ನ ಬಿಡಲ್ಲ ಸರ್. ಅರ್ಥ ಆಯ್ತಾ? ಕರ್ಮ ಯಾರನ್ನ ಬಿಡಲ್ಲ ಸರ್. ನಾವು ತಪ್ಪು ಮಾಡಿದ್ರೆ ದೇವ್ರು ಕ್ಷಮಿಸ್ತಾನೆ, ಆದ್ರೆ ನಮ್ ಕರ್ಮ ನಮ್ಮನ್ನ ಹಿಂಬಾಲಿಸುತ್ತೆ. ಹಾಗಾಗಿ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳು ಹಗರಣದಲ್ಲಿ ಅವ್ರು ಸಿಲುಕಾಕೊಂಡಿದ್ದಾರೆ. ನಾನು ಈ ಹಿಂದೆ ಕೂಡ ಹೇಳಿದ್ದೆ, ನಾನು ಗೌರವದಿಂದ ಈ ಇಳಿ ವಯಸ್ಸಲ್ಲಿ ಕೊನೆ ಗಳಿಗೆಯಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಅವ್ರ ಕಪ್ಪು ಚುಕ್ಕೆಯನ್ನ ಮತ್ತೆ ಅವರು ಒಂದು ರಾಜಕೀಯ ಜೀವನದಲ್ಲಿ ಅವರು ಬರಮಾಡ್ಕೊಳ್ಳೋದಕ್ಕಿಂತ ಕೂಡ ಅವರು ಸ್ವಚ್ಛಂದವಾಗಿ ರಾಜೀನಾಮೆಯನ್ನು ಕೊಟ್ಟು ಇವತ್ತು ತನಿಖೆಯನ್ನು ಎದುರಿಸುವಂತ ಒಂದು ಪ್ರಾಮಾಣಿಕ ಪ್ರಯತ್ನ ಅವ್ರು ಮಾಡಿದ್ರೆ ಇತಿಹಾಸ ಪುಟದಲ್ಲಿ ಅವ್ರು ಉಳಿತಾರೆ. ಇಲ್ಲ ಅಂತಂದ್ರೆ ಅವರೊಬ್ಬ ಖಳನಾಯಕರಾಗಿ ಕರ್ನಾಟಕ ರಾಜ್ಯದಲ್ಲಿ ಉಳ್ಕೊಳ್ತಾರೆ ಅಷ್ಟೇ.